ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಊರಿಗೆ ಹೋಗ್ತಾ ಇದ್ದೀವಿ, ಅದಕ್ಕೆ self care ಮಾಡ್ಕೋತಾ ಇದ್ದೀನಿ. ಫಸ್ಟು ಐಬ್ರೋ ಮಾಡಿಕೊಂಡೆ, ಹಾಗೆ ಅಪ್ಪರ್ ಲಿಪ್ ಕೂಡ ಮಾಡಿಕೊಂಡೆ. ಈ ಒಂದು ಪ್ರಾಡಕ್ಟ್ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ನಿಮಗೂ ಕೂಡ. ಐಬ್ರೋ ಆಗಿರ್ಬೋದು, ಫೇಸ್ ಏರ್ ಆಗಿರ್ಬೋದು ಅಥವಾ ಅಪ್ಪರ್ ಲಿಪ್ಸ್ ಆಗಿರ್ಬೋದು, ತುಂಬ ಆರಾಮಾಗಿ ನೋವಿಲ್ಲದೇ ರಿಮೂವ್ ಮಾಡ್ಕೊಳ್ಬೋದು. ನಿಮಗೆ ಪ್ರಾಡಕ್ಟ್ ಬೇಕಿದ್ದರೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಅರಶಿನ ಹಾಗೆ ಸ್ವಲ್ಪ ಆಯಿಲ್ ನೀರನ್ನ ಹಾಕ್ಕೊಂಡು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಕೊಂಡು, ಅದಾದಮೇಲೆ ಇದು ಎರಡನೇದು ಕಾಫಿ ಪೌಡರ್, ಶುಗರ್ ಹಾಗೆ ಸ್ವಲ್ಪ ಆಯಿಲ್, ಅದನ್ನು ಕೂಡ ಫೇಸ್ಗೆ ಅಪ್ಲೈ ಮಾಡಿಕೊಂಡೆ. ಹಾಗೆ ಪಾಪುನ ಮಲಗಿಸ್ಬಿಟ್ಟು ಮನೇಲಿ ಏನೇನು ಕೆಲಸ ಇದೆಯೋ ಅದನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಅವ್ನು ಮಲಗಿರ್ಬೇಕಾದ್ರೆ ಇದನ್ನೆಲ್ಲ ಮಾಡ್ಕೋಬೇಕು ನಾನು. ನೋಡಿ, ಫೇಸ್ ವಾಶ್ ಕೂಡ ಮಾಡಿಕೊಂಡೆ. ಹಾಗೆ ನೋಟ್ಸ್ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಾಡೋದಕ್ಕೆ ಇದೊಂದು ಮಾಸ್ಕ್ನ ಅಪ್ಲೈ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆಂದ ರಿಸಲ್ಟ್ ಕೊಡ್ತು ನನಗೆ. ಅದಾದಮೇಲೆ ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಮೆಹಂದಿ ಹಾಕ್ಕೊಂಡೆ. ಮತ್ತು ಬೆಳಗ್ಗೆ ಬೇಗ ಎದ್ದೊಳ್ಬೇಕಂತ ಮಲ್ಕೊಂಡ್ವಿ. ಹಾಗೆ ಇದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎಲ್ಲರೂ ರೆಡಿಯಾಗಿ ಊರಿಗೆ ಹೊರಟ್ವಿ. ಅಪ್ಪ ಹಾಗೆ ಹಸ್ಬೆಂಡ್, ನಾನು, ಪಾಪು ಹೊರಟ್ವಿ. ಹಾಗೆ ಬಸ್ಸಲ್ಲಿ ಹೋಗ್ತಾ ಸ್ವಲ್ಪ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ. ಪಾಪುಗೆ ಫ್ರೂಟ್ ಬ್ರೆಡ್ ಕೂಡ ತೊಗೊಂಡೆ. ಹಾಗೆ ಮೆಜೆಸ್ಟಿಕಲ್ಲಿ ಯಾಕೋ ಬಸ್ಸೇ ಇರಲಿಲ್ಲ. ಹೋಗೋದ್ರೊಳಗಡೆ ಮೆಜೆಸ್ಟಿಕ್ ಬಿಡೋದ್ರೊಳಗಡೆ ಆಗಲೇ ಆರು ಕಾಲಾಗಿತ್ತು ಬೆಳಗಿನ ಜಾವ. ಅಲ್ಲಿಂದ ಹೊರಟ್ವಿ. ಅದಾದಮೇಲೆ ಅವರಪ್ಪ ಇದ್ದಿದ್ದರಿಂದ ನಾನು ಸ್ವಲ್ಪ ಫ್ರೀಯಾಗಿದ್ದೆ. ಅದಾದಮೇಲೆ ದಾವಣಗೆರೆಗೆ ಬಂದಿಳಿದು ಗಿಫ್ಟ್ ಕೂಡ ತೊಗೊಂಡ್ವಿ. ನಾನು ಗಡಿಯಾರ ತೊಗೊಂಡೆ. ಏನಕ್ಕೆ ಗಿಫ್ಟ್ ತಗೋತಾ ಇದ್ದೀನಿ, ಹಾಗೆ ಏನಕ್ಕೆ ಊರಿಗೆ ಬಂದ್ವಿ ಅಂತ ಕೊನೆಯದಾಗಿ ಹೇಳ್ತೀನಿ, ವಿಡಿಯೋ ನೋಡಿ. ಅದಾದಮೇಲೆ ಊರಿಗೆ ಬಂದ್ವಿ. ಮಧ್ಯಾಹ್ನ ಎರಡೂವರೆ ಆಗಿತ್ತು. ಡೈರೆಕ್ಟ್ ನಮ್ಮೂರಿಗೆ ಬಸ್ ಕೂಡ ಇರಲಿಲ್ಲ ಅವತ್ತು. ಮತ್ತು ದಾವಣಗೆರೆಗೆ ಬಂದು ಅಲ್ಲಿಂದ ಆಟೋ ಮಾಡ್ಕೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ನಾನು ಬಂದ ತಕ್ಷಣ ಫುಲ್ ಬೆಂಗಳೂರಲ್ಲಿ ಫುಲ್ ಮಳೆ ವಾತಾವರಣ ಇದೆ, ಬಟ್ ಊರಲ್ಲಿ ಫುಲ್ ಸೆಕೆ. ಬಂದ ತಕ್ಷಣ ಫಸ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆದೆ. ಅದಾದಮೇಲೆ ಊಟ ಮಾಡಿಕೊಂಡು ಎಲ್ಲರ ಜೊತೆ ಇದ್ದಿದ್ದೆ ಅಲ್ವಾ ಹರಟೆ ಹೊಡೆಯೋದು. ನನ್ನ ಮಗಂಗಂತೂ ಫುಲ್ ಫ್ರೀ.
ಆಟಾಡ್ಕೋತಾ ಇದ್ದ, ಅವನಿಗಂತೂ ಫುಲ್ ಸ್ಪೇಸ್ ಸಿಕ್ಕಿತ್ತು ಅಲ್ವಾ. ಅದಾದಮೇಲೆ ನಮ್ಮ ಆಂಟಿ ಒಂದು ಚಟ್ನಿ ಮಾಡಿದ್ರು. ಅದು ಬಿಸಿಲಲ್ಲೇ ಕುದಿಬೇಕಂತೆ. ಆ ರೆಸಿಪಿನ ಇನ್ನೊಂದು ಸಲ ನಾನು ಹೇಳ್ತೀನಿ ಅದೇನು ಅಂತ ಫುಲ್ಲಾಗಿ. ಅದಾದಮೇಲೆ ನನ್ನ ತಂಗಿ ಮೆಹಂದಿ ಹಾಕ್ಕೊಂಡು ಮೆಹಂದಿನ ಹಾಕ್ಕೊಂಡೆ. ಶ್ರೀಕರ್ ಅಂತೂ ನಾನು ಏನು ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ. ಏನಕ್ಕೆ ಬಂದೆ ಊರಿಗೆ ಅಂದರೆ ನಮ್ಮ ದೊಡ್ಡಪ್ಪ ಮನೆ ಗೃಹ ಪ್ರವೇಶ ಇತ್ತು, ಅದಕ್ಕೋಸ್ಕರ ನಾವು ಊರಿಗೆ ಬಂದ್ವಿ ಎಲ್ಲರೂ. ಹಾಗೆ ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಒಳಗಡೆ. ಹಾಗೆ ಸಣ್ಣದಾಗಿ ಹೋಮ್ ಟೂರ್ ಕೂಡ ಮಾಡಿಬಿಟ್ಟೆ, ಇಲ್ಲೇ ನೋಡ್ತಾ ಇರ್ಬೋದು. ಇದು ಹಾಲ್, ಇದು ಹಾಲ್ ಮತ್ತು ಇದು ದೇವ್ರ ಮನೆ. ಅಲ್ಲಿ ಒಳಗಡೆ ಒಂದು ಕಿಚನ್ ಇದೆ, ಇದು ಒಂದು ರೂಮ್, ಹಾಗೆ ಹಿಂದೆ ವಾಶ್ರೂಮ್ಸ್ ಎಲ್ಲ ಇದೆ. ಇಲ್ಲಿ ಪೂಜೆಗೆ ಏನೇನು ಬೇಕೋ ಎಲ್ಲ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ನಾನು ನನ್ನ ಮಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದೀವಿ ಅಷ್ಟೇ. ಹಾಗೆ ಇದು ಹಿಂದೆ ನಾಳೆ ಊಟಕ್ಕೆಲ್ಲ ತಯಾರಿ ಮಾಡ್ಕೋತಾ ಇದ್ದರು. ನೈಟ್ ಊಟಕ್ಕೆ ಕೂಡ ತಯಾರಿ ಮಾಡ್ಕೋತಾ ಇದ್ದರು ಎಲ್ಲರೂ. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೆಂಟರು ಕೂಡ ಬರ್ತಾಯಿದ್ರು. ಅದಾದಮೇಲೆ ಇಲ್ಲಿ ಹೋಮಕ್ಕೆ ಏನೇನು ಬೇಕೋ ನೈಟ್ ಹೋಮ ಮಾಡ್ತಾಯಿದ್ದಾರೆ, ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೋತಾ ಇದ್ದರು, ಎಲ್ಲ ರೆಡಿ ಮಾಡ್ಕೋತಾ ಇದ್ದರು. ನಾವು ಅದೇ ಗ್ಯಾಪಲ್ಲಿ ನೈಟ್ ಊಟ ಕೂಡ ಮುಗಿಸ್ಕೊಂಡು ಬಂದ್ವಿ. ಪಲಾವ್ ಮಾಡಿದ್ರು, ಚೆನ್ನಾಗಿತ್ತು. ಹಾಗೆ ನೈಟ್ ಇದು ಎಲ್ಲರೂ ಎಲ್ಲರೂ ಸೇರಿ ಪೂಜೆ ಮಾಡ್ತಾಯಿದ್ರು. ನಾನು ನನ್ನ ಮಗ ಮಲ್ಗೋದಕ್ಕೆ ಹೋದ್ವಿ. ಚಿಕ್ಕ ಪಾಪು ಇರೋದ್ರಿಂದ ಅಷ್ಟೊಂದು ಕೆಲಸ ಮಾಡೋದಕ್ಕಾಗ್ತಾಯಿಲ್ಲ. ನೋಡಿ, ಹೋಮ ಎಲ್ಲ ಮುಗ್ದಿದೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, subscribe.
Thank you for watching this.